Welcome back my YouTube channel. ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಒಂದು ಕಡೆ ಸೈಡ್ಗೆ ಅನ್ನ ಇಟ್ಕೊಂಡಿದ್ದೀನಿ, ಅನ್ನ ಬೇಯಿಸ್ತಾಯಿದ್ದೀನಿ. ಅದೇ ನಾವು ಇದು PGಗಾಗಿ ಮಾಡ್ತಾಯಿರೋದು, ಒಂದು 100 ಜನಕ್ಕೆ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ದೊಡ್ಡ ತಪ್ಪಲೆ ಇದೆ ಅಷ್ಟೇ. ಮತ್ತು ಫೋನು ಮತ್ತು ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕ್ಲಿಯರ್ ಕಾಣಿಸಲ್ಲ, ಪ್ಲೀಸ್. ಓಕೆ, ಆಮೇಲೆ ಅನ್ನ ಬೇಯ್ತಾ ಇರಲಿ, ಅಷ್ಟೊಂದು ನಾನು ಗೊಜ್ಜು ರೆಡಿ ಮಾಡ್ಕೊಳ್ಳೋಣ. ಹುಣಸೆ ನೆನೆಸಿಟ್ಟಿದ್ದೀನಿ. ಮತ್ತು ಆಮೇಲೆ ಇದಕ್ಕೆ ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ, ಆಮೇಲೆ ಇಂಗು, LG ಇಂಗು ತಗೊಂಡಿದ್ದೀನಿ. ನಿಮ್ಗೆ ಯಾವ ಬೇಕಾದ್ರೆ ಹಿಂಗೆ ತಗೊಳ್ಳಿ. ಬೆಲ್ಲ ಸ್ವಲ್ಪ, ಕರ್ಬೇವಿನ ಸೊಪ್ಪು, ಆಮೇಲೆ ರುಚಿಗೆ ತಕ್ಕ ಅಷ್ಟು ಉಪ್ಪು, ಒಣಮೆಣಸಿನ್ಕಾಯಿ, ಸಾಸಿವೆ. ಹುಣಸೆಹಣ್ಣು ರಾತ್ರಿ ನೆನೆಸಿಡ್ಬೋದು, ಇಲ್ಲ ಒಂದು ಅರ್ಧ ಗಂಟೆ ನೆನೆಸಿದ್ರು ಸಾಕು. ಕಡಲೆಕಾಯಿ ಬೀಜ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಹಾಗೆ ಕಡಲೆಬೇಳೆ ಹಾಕಿ. ನಿಮ್ಗೆ ಎಷ್ಟು ಬೇಕಾದಷ್ಟು, ನಂಗೆ ಸ್ವಲ್ಪ ಜಾಸ್ತಿ ಬೇಕಲ್ಲ, ಅದಕ್ಕೆ ಈಗ ಈ ಥರ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಸ್ವಲ್ಪ ಹುರ್ಕೊಳ್ಬೇಕು. ಸ್ವಲ್ಪ ಕಡಲೆಕಾಯಿ ಕೆಂಪಾಗಬೇಕು, ಕಡಲೆಕಾಯಿ ಬೀಜ ಹಾಗೂ ಒಣಮೆಣ್ಸಿನ್ಕಾಯಿ. ಅಲ್ಲಿ ಫಸ್ಟೇ ಒಣಮೆಣ್ಸಿನ್ಕಾಯಿ ಹಾಕಿದ್ರು ಒಂಥರ ಘಾಟು ಥರ ಬರುತ್ತೆ, ಅದಕ್ಕೆ ನಾನು ಹಾಕಲ್ಲ. ಹಾಗೇನು ಕರ್ಬೇವಿನ ಸೊಪ್ಪು, ಹುಣಸೆ ರಸ ಕಿವುಚಿಟ್ಕೊಳ್ಬೇಕು. ಬೇಗ ಬಿಸಿ ಇಲ್ಲ ಬೆಳಿಗ್ಗೆ ಎದ್ಬಿಟ್ಟು ಮಾಡ್ತೀನಿ, ಬಿಸಿನೀರಾಗ ನೆನೆಸ್ರು ಹೋಗತ್ತೆ. ಇದು ನಾನು GRB puliyogare powder ಹಾಕ್ತಾಯಿದ್ದೀನಿ ಪ್ಯಾಕೆಟ್, ಚೆನ್ನಾಗಿರತ್ತೆ. ಅದು ಸ್ವಲ್ಪ ತುಪ್ಪ ಹಾಕೋ ತಿಂದರೆ ಮತ್ತೆ ಚೆನ್ನಾಗಿರತ್ತೆ. ಕಲಸಿ ಆಮೇಲೆ ಹುಣಸೆಹಣ್ಣು ರಸ ಸಣ್ಣ ಉರಿಯಲ್ಲೇ ಇಟ್ಕೊಳ್ಬೇಕಾಗತ್ತೆ. ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು, ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಬೆಲ್ಲ, ನಿಮಗೆ ಎಷ್ಟು ಬೆಲ್ಲ ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ಆದರೆ ಸ್ವಲ್ಪ ಹಾಕೋದು ಚೆನ್ನಾಗಿರತ್ತೆ. ಬೆಲ್ಲ ರೆಡಿಯಾಗಿದೆ ಪುಳಿಯೋಗರೆ ಗೊಜ್ಜು. ಗ್ಯಾಸ್ ಆಫ್ ಮಾಡೋಣ. ಒಂದು ಕಡೆ ಅನ್ನ ಇಟ್ಕೊಂಡು ಒಂದು ಕಡೆ ಈ ಥರ ಮಾಡಿದ್ರೆ ಬೇಗ ಬೇಗ ಕೆಲಸ ಮುಗಿಯುತ್ತೆ. ನೋಡಿ, ಅನ್ನನೂ ರೆಡಿಯಾಗಿದೆ. ನಾನು ಒಂದು 100 ಜನಕ್ಕೆ ಮಾಡಿದ್ದೀನಿ, ಅದಕ್ಕೆ ದೊಡ್ಡ ತಪ್ಪಲೆಗೆ. ನಿಮ್ಗೆ ಎಷ್ಟು ಬೇಕಂತ ಅಷ್ಟು ಕಲಿಸ್ಕೊಳ್ಳಿ. ನಾನು ಇವಾಗ ಎಲ್ಲರಿಗೂ ಹುಡುಗಿರು ಬರ್ತಾರಲ್ವ, ಲೇಡೀಸ್ PG ನಮ್ಮದು, ಅದಕ್ಕೆ ಇದರಲ್ಲಿ ಬೇಯಿಸಿ ಕಲಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಏನಂತ ಕಲಿಸ್ಕೊಳ್ಳಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾನು ಈ ಥರ. ಅದೊಂದು ಕೈಯಲ್ಲಿ ಮೊಬೈಲ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಅಲ್ಲಾಡ್ತೈತೆ. ಕಲಿಸ್ಕೊಂಡಾಯಿತು. ನಿಮಗೆ ಸ್ವಲ್ಪ ಬೇಕು ಖಾರ ಅಂದರೆ ಖಾರ ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ಗೊಜ್ಜು ಬೇಕಾದ್ರೆ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಇಷ್ಟೇ ಈಸಿಯಾಗಿ ಇರುತ್ತೆ, ಏನು ಕಷ್ಟ ಇಲ್ಲ. ಯಾರಿಗೂ ಅಡುಗೆ ಮಾಡೋಕ್ಕೆ ಬರೋಲ್ಲ ಅವರು ಮಾಡ್ಕೊ ತಿನ್ಬೋದು, ಈಸಿ ಇದು. ದಿನಕ್ಕೊಂದೊಂದು ಮಾಡಬೇಕಲ್ವ ನಾವು. ಓಕೆ, ರೆಡಿಯಾಗಿದೆ, ತಿನ್ಬೋದು. Okay, thank you for watching. Like ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್.